ಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈಗ ಈ ವಿ ಈ ದಿನವು ನಾವು ಈ ವಿಡಿಯೋದಲ್ಲಿ ಈ ಮೇಷರಾಶಿಯಲ್ಲಿ ಜನ್ಮ ಜನಿಸಿರುವಂತಹ ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರಗಳಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ, ಮಹಿಳೆಯರಿಗೆ ಯಾವ ಥರ ಅನುಕೂಲ ಫಲಿತಗಳು ಸಿಗಲಿದೆ ಅನ್ನುವುದು ನಾವು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ಮುಖ್ಯವಾಗಿ ಸ್ತ್ರೀಯಂದರು ಶಕ್ತಿ ಸ್ವರೂಪಗಳು. ಅವರು ಎಲ್ಲ ಕೆಲಸಗಳಲ್ಲಿ, ಎಲ್ಲ ವೃತ್ತಿಗಳಲ್ಲಿ ನಿಭಾಯಿಸಿರುವುದರಲ್ಲಿ, ತಾಳ್ಮೆಯಲ್ಲಿ, ಧೈರ್ಯದಲ್ಲಿ ಈ ಮಹಿಳಾ ಮಣಿಯರು ಎಲ್ಲದರಲ್ಲೂ ಅವರು ತಮ್ಮ ವಿಜಯವನ್ನ ಮತ್ತೆ ತಮ್ಮ ಚಾಣಕ್ಯತನವನ್ನ ತೋರಿಸ್ತಾ ಇರ್ತಾರೆ. ಯಾವುದೇ ಆರ್ಥಿಕ ವಿಷಯಗಳಲ್ಲಾಗಿರಲಿ, ಯೋಜನೆನೋ ಯೋಜನೆಗಳು ಪರಿಪೂರ್ಣಗೊಳ್ಳುವುದಲ್ಲಾಗಿರಲಿ, ಈ ಮಹಿಳಾ ಮಣಿಯರು ತಮ್ಮ ವಿಜಯವನ್ನ, ತಮ್ಮ ಜಾಣತನೆಯನ್ನ ತೋರಿಸ್ತಾ ಸಾಕಷ್ಟು ವಿಜಯಗಳು ತೋರಿಸ್ಕೊಡ್ತಾರೆ. ಇನ್ನು ಈ ಹೊಸ ವರ್ಷವಾದ ಎರಡು ಸಾವಿರದ ಇಪ್ಪತ್ತೈದು ಇಸ್ವಿಯಲ್ಲಿ ಇವರಿಗೆ ಯಾವ ಥರ ಇದೆ? ನಾನು ಇದಕ್ಕೆ ಮುಂಚೆ ವರ್ಷ ಭವಿಷ್ಯ ಹೇಳಿರುವಾಗ ಸಂಪೂರ್ಣ ಜಾತಕರಿಗೆ ಹೇಳಿದ್ದೇನೆ. ಈ ವಿಡಿಯೋದಲ್ಲಿ ಪ್ರತ್ಯೇಕವಾಗಿ ಹೆಣ್ಣು ಮಕ್ಕಳಿಗೆ, ನಮ್ಮ ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ಯಾವ ಥರ ಇದೆ, ಯಾವ ಶುಭಾನುಶುಭ ಫಲಿತಗಳು ಕೊಡ್ತಾ ಇದೆ ಅನ್ನೋ ವಿಷಯವನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ನೋಡಿ, ಈ ಜನವರಿ ಒಂದರಿಂದ ಮೇ ಒಂಬತ್ತನೇ ತಾರೀಕುವರೆಗೆ ನಿಮಗೆ ಅದ್ಭುತವಾದ ಕಾಲ, ಅದ್ಭುತ ಯೋಗ ಅಂತಾನೆ ಹೇಳ್ಬೋದು. ಯಾಕಂದರೆ ಯಾವ ಯಾವ ಮಾರ್ಗದಿಂದ ನೀವು ಪಾಲು ಆಗಿರುವಂತಹ ವೃತ್ತಿ ಉದ್ಯೋಗಗಳಲ್ಲಾಗಿರಲಿ, ಇಲ್ಲ ನೀವು ಕೈ ಹಿಡಿದಂತಹ ವ್ಯಾಪಾರದಲ್ಲಾಗಿರಲಿ, ವಿವಿಧ ಮಾರ್ಗಗಳ ಮುಖಾಂತರ ನಿಮಗೆ ಧನ ಆಗಮನ ಅನ್ನುವುದು ಮೇ ತಿಂಗಳವರೆಗೆ ಕಾಣಿಸ್ತಾ ಇದೆ. ಮತ್ತು ನೀವು ಏನಾದರೂ ಉದ್ಯೋಗಾರ್ಥಿಗಳಾಗಿದ್ದರೆ, ನಿರುದ್ಯೋಗ ಸಮಸ್ಯೆಯಲ್ಲಿ ಬಳಲುತ್ತಿದ್ದರೆ ನಿಮಗೆ ಮೇ ಒಂಬತ್ತರ ಒಳಗಡೆ ನಿಮಗೆ ಉತ್ತಮ ಉದ್ಯೋಗ ಯೋಗ ಅನ್ನುವುದು ಕಾಣ್ತಾ ಇದೆ. ಮತ್ತೆ ಉತ್ತಮ ಆದಾಯ ಮಾರ್ಗವನ್ನು ನೋಡ್ತೀರಾ. ಇನ್ನು ಜನವರಿ ಒಂದರಿಂದ ಮೊದಲ ಒಂದನೇ ತಾರೀಕಿನಿಂದ ಮೇ ಹದಿನೈದರವರೆಗೆ ಗುರುಯೋಗ ನಡೀತಾ ಇದೆ. ನಿಮಗೆ ಗುರುಬಲ ಇದೆ. ಈ ಗುರುಬಲದಿಂದ ನೀವು ಮತ್ತೆ ಅದರ ಜೊತೆಗೆ ಕೇತು ಬಲನು ಕೇತುನು ಬಂದು ಸೇರ್ಕೊಳ್ತಾರೆ. ಗುರುಬಲ ಮತ್ತು ಕೇತು ಬಲ, ಈ ಎರಡು ಗ್ರಹಗಳ ಬಲದಿಂದ ನೀವು ಯಾವುದೇ ಕೆಲಸ ಕಾರ್ಯ ಇಟ್ಕೊಂಡ್ರು ಪ್ರತಿ ಒಂದರಲ್ಲಿ ನೀವು ಮುಂದಂಜೆಯಲ್ಲಿ ಇರ್ತೀರಾ, ನೀವೇ ಪ್ರಥಮ ಸ್ಥಾನದಲ್ಲಿ ಬರ್ತೀರಾ ಅಂತ ಹೇಳ್ತಾ ಇದ್ದೀನಿ. ಯಾವುದೇ ಸ್ಪರ್ಧೆಗಳಲ್ಲಿ ನೀವು ಭಾಗವಹಿಸಿದ್ರು ನಿಮಗೆ ಅದ್ಭುತವಾದ ವಿಜಯ ನಿಮ್ಮ ಕೈ ಹಿಡಿಯಲಿದೆ, ನಿಮ್ಮ ಕೈ ಸೇರುತ್ತೆ.
ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉದ್ಯೋಗಕ್ಕೋಸ್ಕರ ನೀವು ಏನಾದರೂ ಪ್ರಯತ್ನ ಮಾಡುತ್ತಿದ್ದರೆ, ನಾನು ಹೇಳ್ತಾ ಇದ್ದೀನಲ್ವ, ಮೇ ಹದಿನೈದರವರೆಗೆ ಈ ಗುರುಬಲ ಮತ್ತು ಕೇತು ಬಲದಿಂದ ಉತ್ತಮವಾದ ವಿಜಯವನ್ನು, ಉತ್ತಮ ಅಂಕಗಳನ್ನು ಪಡೆದು ಉದ್ಯೋಗ ಸಾಧನೆ ಮಾಡುವುದು ನಿಮ್ಮ ಯೋಗ ಆಗಿರುತ್ತೆ. ಮತ್ತು ನೀವು ಯಾವುದಾದ್ರೂ ಎಂಟ್ರೆನ್ಸ್ ಎಕ್ಸಾಮ್ ಬರೀತಾ ಇರ್ತೀರಾ, ಮೆಡಿಕಲ್ಗಾಗಿ, ಇಲ್ಲ ಬೇರೆ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಲು, ಇಲ್ಲ ಬೇರೆ ಬೇರೆ ಉನ್ನತ ಉದ್ಯ ವಿದ್ಯೆಗಳನ್ನು ಓದಲು ಎಂಟ್ರೆನ್ಸ್ ಎಕ್ಸಾಮ್ಸ್ ಏನಾದರೂ ಬರೀತಾ ಇದ್ದರೆ ಅದರಲ್ಲಿ ನಿಮಗೆ ಉತ್ತಮ ಅಂಕಗಳು ಪಡೆದು ಉತ್ತಮ ಸ್ಥಾನದಲ್ಲಿ ನೀವು ಉತ್ತೀರ್ಣರಾಗುವಿರಿ. ಓಕೆ, ಆ ಕಾರಣದಿಂದ ಮತ್ತೆ ಏಪ್ರಿಲ್ ಹದಿನಾರರವರೆಗೆ ಶನಿ ಕೂಡ ಇಲ್ಲಿ ಲಾಭದಾಯಕನ ಇದ್ದಾರೆ. ಶನಿ ಕೂಡ ಒಳ್ಳೆ ಶುಭ ಕಾರಣಕನಾಗ್ತಾ ಇದ್ದಾನೆ. ಆದ್ದರಿಂದ ನಿಮಗೆ ನೀವು ಯಾರಾದರೂ ಸ್ತ್ರೀಯಂದಿರು, ಮಹಿಳೆಯರು ಈ restaurant business, cooking related business, general stores, ಯಾರಾದರೂ ವಿದ್ಯಾಸಂಸ್ಥೆಗಳು ರನ್ ಮಾಡುತ್ತಂತಹ ಈ ಮಹಿಳಾ ಮಣಿಯರು, ಮತ್ತು ಹೋಟೆಲ್ ರಂಗದಲ್ಲಿ ಸೀಮಿತಗೊಂಡಿರುವಂತಹ ಮಹಿಳಾ ಮಹಿಳೆಯರು, ಜ್ಯುವೆಲರಿ ಶಾಪ್ಸ್ನ ಇಟ್ಕೊಂಡಿರೋರು, ಆಭರಣಗಳನ್ನು ಮಾರ್ತಾ ಇರೋ ಫ್ಯಾನ್ಸಿ ಸ್ಟೋರ್ಸು, ಬ್ಯೂಟಿ ಪಾರ್ಲರ್ ಇಟ್ಕೊಂಡಿರೋರಿಗೆ ಅತ್ಯಂತವಾದ ಶುಭ ಕಾಲ, ಒಳ್ಳೆ ಯೋಗ ಕಾಲ ನಡೀತಾ ಇದೆ ನಿಮಗೆ. ಆದ್ದರಿಂದ ನೀವು ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಯಾಕಂದರೆ ಅಲ್ಲಿ ಏಕಕಾಲದಲ್ಲಿ ನಾಲ್ಕು ಗ್ರಹಗಳು ನಿಮಗೆ ಏನ್ ಮಾಡ್ತಾ ಇದೆ, ಅದ್ಭುತ ಫಲಿತಗಳು ಕೊಡ್ತಾ ಇದೆ. ಗುರು ಶನಿಯ ಲಾಭದಾಯಕನಾಗಿದ್ದಾನೆ, ರಾಹು ಲಾಭದಾಯಕನಾಗಿದ್ದಾನೆ, ಶುಕ್ರ ಲಾಭದಾಯಕನಾಗಿದ್ದಾನೆ. ಈ ಕಾರಣದಿಂದ ನಿಮಗೆ ಏಕಕಾಲದಲ್ಲಿ ನಾಲ್ಕು ಪ್ರಧಾನ ಗ್ರಹಗಳು ನಿಮಗೆ ಅನುಕೂಲವಾಗಿ ಮೇ ತಿಂಗಳವರೆಗೆ ಅದ್ಭುತವಾದ ಕಾಲ ನಿಮಗೆ ನಡ್ಕೂಡಿ ಬರ್ತಾ ಇದೆ. ಮೇ ತಿಂಗಳ ಮೇಲೆ ನಮಗೆ ಕಾಲ ಚೆನ್ನಾಗಿದೆಯಾ ಇರಲ್ವಾ? ಇದೆ, ಖಂಡಿತವಾಗಿಯೂ ಇದೆ. ಅದನ್ನು ನಾನು ಈ ಮುಂಚೆ ಹೇಳ್ತಾ ಹೋಗ್ತೇನೆ. ಇನ್ನ ಯಾರಾದರೂ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೋ, ವಿವಾಹ ಯೋಗ, ಕಲ್ಯಾಣ ಯೋಗ ಇನ್ನೂ ಕೂಡಿ ಬಂದಿರಲ್ವೋ ಅಂಥವರಿಗೆ ಒಳ್ಳೆಯ ವಿವಾಹ ನಿಶ್ಚಯವಾಗುವುದು, ಇಲ್ಲ ವಿವಾಹ ಸಮಾರಂಭ, ವಿವಾಹ ಕಂಕಣ ಭಾಗ್ಯ ಕೂಡಿ ಬರುವುದು ಅನ್ನೋದು ಕಾಣಿಸ್ತಾ ಇದೆ. ಮತ್ತೆ ನಿರುದ್ಯೋಗಸ್ಥರಿಗೆ ಉದ್ಯೋಗಕ್ಕೋಸ್ಕರ ಯಾರಾದರೂ ನೀವು ಪ್ರಯತ್ನ ಮಾಡ್ತಾ ಇದ್ರೆ ಅವರಿಗೆ ಮಾರ್ಚ್ ನೋಡಿ ನೋಡಿಲ್ಲಿ ಮಾರ್ಚ್ ಹದಿಮೂರು ಒಳಗಡೆ ನೀವು ಸತತ ಪ್ರಯತ್ನ ಮಾಡ್ತಾ ಇದ್ರೆ ಖಂಡಿತ ನಿಮಗೆ ಉದ್ಯೋಗ ಅನ್ನೋದು ಸಿಗೋದಂತೂ ಗ್ಯಾರಂಟಿ. ಆದ್ದರಿಂದ ನೀವು ಪ್ರಯತ್ನವನ್ನು ನಿಲ್ಲಿಸಬೇಡಿ. ಮಾರ್ಚ್ ಹದಿಮೂರು ಒಳಗಡೆ ನಿಮಗೆ ಉತ್ತಮ ಉದ್ಯೋಗ ಯೋಗ, ಮುಖ್ಯವಾಗಿ ಸ್ತ್ರೀಯರಿಗೆ ನಿಮಗೆ ಒಳ್ಳೆ ಉದ್ಯೋಗ ಕಾಣಿಸ್ತಾ ಇದೆ. ಇನ್ನು ಒಳ್ಳೆ ಟ ಸಮಯಗಳು ಯಾವ ಈ ವರ್ಷದಲ್ಲಿ ಯಾವಾಗಂದ್ರೆ ಜೂನ್ ಹದಿನೈದರಿಂದ ಜುಲೈ ಹದಿನೈದರವರೆಗೆ ಒಂದು ತಿಂಗಳ ಕಾಲ, ಈ ಮೇ ನಂತರ ಹೇಳ್ತಾ ಇದ್ದೀನಿ, ಅನುಕೂಲವಾದ ಸಮಯ ಉದ್ಯೋಗಸ್ಥರಿಗೆ.
ಉದ್ಯೋಗದಲ್ಲಿ ಪ್ರಮೋಷನ್ ಆಗಿರ್ಬೋದು, ಇಂಕ್ರಿಮೆಂಟ್ ಆಗಿರ್ಬೋದು, ಇಲ್ಲ ಉದ್ಯೋಗ ರೀತ್ಯ ನಿಮಗೆ ವರ್ಗಾವಣೆ ಆಗುವುದು ನಿಮ್ಮ ಇಷ್ಟವಾದಂತಹ ಪ್ಲೇಸ್ಗಳಿಗೆ ಈ ಶುಭ ಸೂಚಕಗಳು ಕಾಣಿಸ್ತಾ ಇದೆ. ಮತ್ತೆ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಹದಿನೇಳರವರೆಗೆ ಅಗೈನ್ ಈ ಉದ್ಯೋಗಸ್ಥರು ಯಾರಿರ್ತಾರೋ, ಉದ್ಯೋಗ ಮಾಡ್ಕೊಂತ ಯಾರಿರ್ತಾರೋ, ಸೇವಾ ರಂಗದಲ್ಲಿ ಇಲ್ಲ ಕಾರ್ಪೊರೇಟ್ ಫೀಲ್ಡಲ್ಲಿ, ಪ್ರಭುತ್ವ ಉದ್ಯೋಗಗಳಲ್ಲಿ ಅವರೆಲ್ಲರಿಗೂ ಉತ್ತಮ ಕಾಲ ಅಂತ ಹೇಳ್ಬೋದು. ಇನ್ನು ರಾಹು ಬಂದು ಹದಿನಾರು ಮೇಲಿಂದ ನಿಮಗೆ ಶುಭ ಸ್ಥಾನದಲ್ಲಿ ಬರ್ತಾರೆ. ಯಾವಾಗ ನಿಮಗೆ ಈ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ನಾಲ್ಕು ಪ್ರಧಾನ ಗ್ರಹಗಳ ತಮ್ಮ ಸಂಚಾರವನ್ನು ಬದಲಾಯಿಸುತ್ತೋ, ಗುರು ಯಾವಾಗ ಬಲಹೀನನಾಗ್ತಾನೋ ಆಗ ಇಮಿಡಿಯೇಟ್ ಆಗಿ ರಾಹು ಬಂದು ಆ ಪ್ಲೇಸ್ಮೆಂಟ್ ಮಾಡ್ತಾನೆ. ರಾಹು ಒಳ್ಳೆ ಶುಭಕಾರಕನಾಗ್ತಾನೆ. ನಿಮಗೆ ಆಕಸ್ಮಿಕವಾದ ಧನಲಾಭ, ಆಕಸ್ಮಿಕವಾಗಿ ಶುಭ ಪರಿಣಾಮಗಳು ನಿಮಗೆ ಸಿಗಲಿದೆ ರಾಹು ಕಾರಣದಿಂದ. ಮತ್ತೆ ರೈತರು ಯಾರಾದರೂ ವ್ಯವಸಾಯದಲ್ಲಿ, ಕೃಷಿಯಲ್ಲಿ ಪಾಲು ಆಗಿರುವಂತಹ ರೈತರ ಹೆಣ್ಣುಮಕ್ಕಳು, ಸ್ತ್ರೀಯರು, ಅವರಿಗೆ ನೋಡಿ ಒಳ್ಳೆ ಅದ್ಭುತ ಕಾಲ ಅಂತಾನೆ ಹೇಳ್ಬೋದು. ಈ ಏಪ್ರಿಲ್ ಒಳಗಡೆನೆ ನೀವು ಹಾಕಿರುವಂತಹ ಕೃಷಿಗೆ ಒಳ್ಳೆ ಬೆಳೆ ಸಿಗುತ್ತೆ, ಹೆಚ್ಚು ಫಲ ಸಿಗುತ್ತೆ. ಆದ್ದರಿಂದ ರೈತರ ರೈತರಲ್ಲಿ ಕೃಷಿಕರಿಗೇನು ಒಳ್ಳೆ ಅನುಕೂಲ ಕಾಲ ಅಂತಾನು ಹೇಳ್ಬೋದು. ಇನ್ನ ಈ ಸಿನಿಮಾ ರಂಗದಲ್ಲಿ, ಸೀರಿಯಲ್ಸಲ್ಲಿ ಮತ್ತು ಕಲಾರಂಗಗಳಲ್ಲಿ ಈ ಯಾರ ಈ ಕಲಾಕಾರ ಈ ಯಾರ್ಯಾರು ಇರ್ತಾರೋ, ಯಾರ್ಯಾರು ಸ್ತ್ರೀಯರು ಇರ್ತಾರೋ ಅವರಿಗೆ ಅದ್ಭುತವಾದ ಅವಕಾಶಗಳು ಸಿಗುತ್ತೆ. ನೋಡಿ, ಹದಿನಾರು ಮೇ ಮುಗಿದ ತಕ್ಷಣ ಇವರಿಗೆ ಈ ರಾಹು ಬ ದಶೆಯಿಂದ ಇವ್ರಿಗೆ ಏನಾಗ್ತಾ ಇದೆ, ಈ ಟಿ ವಿ ಸೀರಿಯಲ್ಸ್ ಮಾಡೋರಿಗೆ, ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬರ್ಸು, ಬ್ಲಾಗರ್ಸು, ಮತ್ತು ಬೇರೆ ಬೇರೆ ಕಲಾತ್ಮಕ ರಂಗ, ಸಂಗೀತ, ನೃತ್ಯ, ನೋಡಿ ಪ್ರತಿಯೊಬ್ಬರಿಗೂ ಈ ಎಂಟರ್ಟೈನ್ಮೆಂಟ್ ರಂಗದಲ್ಲಿ ಸೆಟಿಲ್ ಆಗಿರುವಂತಹ, ಉದ್ಯೋಗದಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಅದ್ಭುತ ಕಾಲ. ನಿಮಗೆ ಹೊಸ ಹೊಸ ಪ್ರಾಜೆಕ್ಟ್ಗಳು, ಹೊಸ ಹೊಸ ಕಾರ್ಯಕ್ರಮಗಳನ್ನು ರೂಪಿಸುವಂತಹ ಯೋಗ ನಿಮಗೆ ಸಿಗ್ತಾ ಇದೆ. ಇನ್ನು ಸಾಫ್ಟ್ವೇರ್ ಫೀಲ್ಡಲ್ಲಿ I ಟಿಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಅವ್ರಿಗೂ ತುಂಬ ಜಾಸ್ತಿ ಸಂಬಳ ಸಿಗುವುದು, ಸ್ಯಾಲರಿಯಲ್ಲಿ ಹೈಕ್ ಬರೋದು, ಉತ್ತಮವಾದ ಪ್ಯಾಕೇಜ್ ನಿಮಗೆ ಸಿಗುವುದು ಅನ್ನೋದು ಆಗುತ್ತೆ. ಆದರೆ ಇದರಲ್ಲಿ ಮತ್ತೆ ನಿಮ್ಮ ಮಾತಿಗೆ ಒಳ್ಳೆ ವ್ಯಾಲ್ಯೂ ಸಿಗುತ್ತೆ, ಗೌರವ ಸಿಗುತ್ತೆ. ನೀವು ಕೆಲಸ ಮಾಡುವಂತಹ ಪ್ರದೇಶದಲ್ಲಿ ನಿಮಗೆ ಯಾರು ಎದುರು ಹೇಳೋರು ಇರಲ್ಲ, ನಿಮಗೆ ಬದಲು ಉತ್ತರ ಹೇಳೋರು ಇರಲ್ಲ. ಈ ಸಂದರ್ಭದಲ್ಲಿ ಉತ್ತಮ ಆದಾಯ ಬರುವಾಗ ಸ್ಥಿರ ಆಸ್ತಿಗಳು, ಮನೆ ಕೊಳ್ಳೋದು, ಫ್ಲ್ಯಾಟ್ ಕೊಳ್ಳೋದು, ಚರ ಆಸ್ತಿಗಳಾದಂತಹ ಟಿ ವಿ, ಕಂಪ್ಯೂಟರ್, ಫ್ರಿಡ್ಜ್, ಮನೆಗೆ ಬೇಕಾಗಿರೋ ಗೃಹ ಅಲಂಕಾರ ವಸ್ತುಗಳನ್ನು ಖರೀದಿ ಮಾಡೋದು, ಜ್ಯುವೆಲರಿ ಕಣ್ಣೋದು, ಈ ಥರ ಪ್ರತಿಯೊಂದು ಕೊಂಡ್ತಾ ಹೋಗ್ತೀರಾ. ಅದು ಪರ್ಟಿಕ್ಯುಲರ್ ಆಗಿ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ನವೆಂಬರ್ ಹನ್ನೊಂದು ಮಧ್ಯೆ, ನೋಟ್ ಮಾಡ್ಕೊಳ್ಳಿ ಟೈಮ್ನ, ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ನವೆಂಬರ್ ಹನ್ನೊಂದು ಮಧ್ಯಕಾಲದಲ್ಲಿ ನೀವು ಗೃಹಯೋಗ ಅನ್ನೋದು ಸೂಚಿಸ್ತಾ ಇದೆ. ಮತ್ತೆ ಒಂದು ವಾಹನ ಯೋಗ ಅನ್ನೋದು ಸೂಚಿಸ್ತಾ ಇದೆ. ಈ ಮಧ್ಯೆ ಈ ಮಾಸ ಮಧ್ಯದಲ್ಲಿ ನೀವು ಒಂದು ಮನೆ ಇಲ್ಲ ಅಂದ್ರೆ ವಾಹನವನ್ನ ಕೊಳ್ಳೋ ಶಕ್ತಿ ನಿಮ್ದು ನಿಮ್ಗೆ ನಿಮ್ಗೆ ಸಿಗ್ತಾ ಇದೆ. ಇನ್ನ ಹದಿನಾರು ಮೇಲಿಂದ ಸೆಪ್ಟೆಂಬರ್ ಇಪ್ಪತ್ತೆಂಟರವರೆಗೆ ಗುರು ತೃತೀಯ ಭಾವದಲ್ಲಿರ್ತಾರೆ. ಆದ್ದರಿಂದ ಪ್ರಮುಖ ವ್ಯಕ್ತಿಗಳೊಂದಿಗೆ ನಿಮಗೆ ಪರಿಚಯ ಸಿಗುತ್ತೆ. ಒಳ್ಳೆ ಹುದ್ದೆಯಲ್ಲಿ ಒಳ್ಳೆ ಅಧಿಕಾರದಲ್ಲಿರುವಂತಹ ವ್ಯಕ್ತಿಗಳ ಮುಖಾಂತರ ನಿಮಗೆ ಪರಿಚಯ ಆಗುತ್ತೆ. ಮತ್ತೆ ನೀವು ವಿದೇಶಕ್ಕೋಸ್ಕರ, ವಿದೇಶಿ ವಾಸಕ್ಕೋಸ್ಕರ, ವಿದೇಶಿ ಪ್ರ ಉದ್ಯೋಗಕ್ಕೋಸ್ಕರ ಏನಾದರೂ ಪ್ರಯತ್ನ ಮಾಡ್ತಾ ಇದ್ರೆ ನಿಮಗೆ ಅವಕಾಶಗಳು ಅನ್ನೋದು ನಿಮಗೆ ಸಿಗ್ಲಿಕ್ಕಾಗುತ್ತೆ. ಈಗ ನೋಡಿ, ನಿಮಗೆ ಒಳ್ಳೆಯ ವ್ಯಕ್ತಿ ಗಣ್ಯರೊಂದಿಗೆ ಪರಿಚಯ ಆಗುತ್ತೆ. ನೀವು ಆ ಅವಕಾಶಗಳನ್ನ ಯಾವ ಥರ ನೀವು ಉಪಯೋಗಿಸ್ಕೊಳ್ತೀರಾ, ಸದುಪಯೋಗ ಮಾಡ್ಕೊಳ್ತೀರಾ ಅನ್ನೋದರ ಮೇಲೆ ನಿಮಗೆ ನಿಮ್ಮ ಅದೃಷ್ಟದ ಕಾಲ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಗುರು ತೃತೀಯ ಭಾವದಲ್ಲಿ ಸಂಚಾರ ಮಾಡುವಂತಹ ಸಂದರ್ಭದಲ್ಲಿ ನಿಮಗೆ ದೂರ ಪ್ರಾಂತಗಳಲ್ಲಿ ವಿದ್ಯಾ ಅವಕಾ ಅವಕಾಶಗಳು ನಿಮಗೆ ಅನುಕೂಲವಾಗುತ್ತೆ. ಯಾರಾದರೂ ಹೊರಗಡೆ ಎಲ್ಲ ಸಿಟಿ ಡಿಸ್ಟಿಕ್ಕಲ್ಲಿ ಇದ್ದು ನಾನು ಅಲ್ಲಿ ಪಿ ಓದಬೇಕು, ಒಳ್ಳೆ ಯೂನಿವರ್ಸಿಟಿಯಲ್ಲಿ ನನಗೆ ಸೀಟ್ ಸಿಗಬೇಕು, ಅದು ದೂರ ಪ್ರಾಂತ ಬೇರೆ ರಾಜ್ಯ ಆಗಿರುತ್ತೆ, ಆದ್ದರಿಂದ ಇಲ್ಲ ಬೇರೆ ದೇಶ ಆಗಿರುತ್ತೆ, ಆ ಥರ ನಿಮಗೆ ಅವಕಾಶಗಳು ಹುಡುಕುತ್ತಾ ಬರುತ್ತೆ. ಹದಿನಾರರಿಂದ ಶನಿ ಸಂಚಾರ ಮುಖಾಂತರ ನಿಮಗೆ ಗೃಹಯೋಗ ಮತ್ತು ಅವಿವಾಹಿತರಿಗೆ ವಿವಾಹ ಯೋಗ ಬರ್ಬೋದು. ಈ ಸಾಡೆ ಸಾತ್ ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಈ ಶನಿಗ್ರಹ ಸಂಚಾರದಿಂದ ಸ್ವಲ್ಪ ಸ್ವಲ್ಪ ಕಷ್ಟಗಳು ಬರ್ಬೋದು. ಆದರೆ ಈ ರಾಹುಗ್ರಹ ಅನುಕೂಲದ ಮುಖಾಂತರ, ರಾಹುಗ್ರಹ ರಾಹುಗ್ರಹದ ಸಪೋರ್ಟ್ಲಿಂದ ನೀವು ಅದನ್ನು ಎದುರಿಸೋ ಶಕ್ತಿ ನಿಮ್ಮದಾಗುತ್ತೆ. ಆದ್ದರಿಂದ ನೀವು ಚೆನ್ನಾಗಿರ್ಬೋದು. ಇನ್ನು ಎಲ್ಲವೂ seventy five to eighty percent ಚೆನ್ನಾಗಿದೆ ಸ್ತ್ರೀಯರೇ. ಬಟ್ ಕೆಲವು ವಿಷಯಗಳಲ್ಲಿ, ಕೆಲವು ಸಂದರ್ಭಗಳಲ್ಲಿ ನೀವು ತುಂಬ ಎಚ್ಚರವಾಗಿರ ಇರಬೇಕಾಗುತ್ತೆ. ಅದು ಯಾವಾಗ ಅಂದರೆ ಏಪ್ರಿಲ್ ಹದಿನಾರರಿಂದ ಮೇ ಹದಿನಾರರವರೆಗೆ ಒಂದು ತಿಂಗಳ ಕಾಲ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ನಿಮಗೆ ಈ ಅಸಿಡಿಟಿ, ಜೀರ್ಣ ಸಂಬಂಧಕ್ಕೆ ಪಟ್ಟಿರುವಂತಹ ಗ್ಯಾಸ್ಟ್ರಿಕ್ ರಿಲೇಟೆಡ್, ಇಂಡೈಜೆಷನ್ ರಿಲೇಟೆಡ್ ಈ ಥರ ಪ್ರಾಬ್ಲಮ್ಸ್ ಉಂಟಾಗುವ ಕಾರಣದಿಂದ ನೀವು ಡೈಟ್ ಪ್ಲಾನಿಂಗ್ ಮಾಡ್ಕೋಬೇಕು, ಟೈಮ್ ಟು ಟೈಮ್ ಸ್ಲೀಪ್ ಮಾಡಬೇಕು, ಜಾಸ್ತಿ ಹೊತ್ತು ನಿದ್ದೆ ಕಟ್ಟೋದು, ಇಲ್ಲಾಂದರೆ ಟೈಮ್ ಆದಮೇಲೆ ಊಟ ಮಾಡೋದ್ರಿಂದ ಈ ಪ್ರಾಬ್ಲಮ್ಸ್ ಉಂಟಾಗುತ್ತೆ. ಸ್ವಲ್ಪ ಈ ಏಪ್ರಿಲ್ ಹದಿನಾರರಿಂದ ಮೇ ಹದಿನಾರರವರೆಗೆ ನಿಮ್ಮ ಆರೋಗ್ಯದ ಬಗ್ಗೆ ಗಮನವಿರಲಿ. ಇನ್ನು ಮಾತಿನ ಮೇಲೆ ನಿಗಾ ಇರಲಿ. ಯಾಕಂದರೆ ನೀವು ಆಡುವಂತಹ ಮಾತಿಂದ ಅನಾಹುತಗಳು ಇಲ್ಲ ವಿವಾದಗಳು ವ್ಯತಿ ಅತಿರೇಕಕ್ಕೆ ಹೋಗುವ ಸಾಧ್ಯತೆ ಇದೆ. ಈ ಏಪ್ರಿಲ್ ಒಂದರಿಂದ ಜೂನ್ ಮೂರವರೆಗೂ ಸ್ವಲ್ಪ ನಿಮ್ಮ ಮಾತಿನ ಕಡೆ ಗಮನವಿರಲಿ. ಇನ್ನು ಜುಲೈ ಹದಿನಾರರಿಂದ ಆಗಸ್ಟ್ ಹದಿನಾರವರೆಗೂ ತುಂಬ ಹುಷಾರಾಗಿರಬೇಕು. ವಾಹನ ಪ್ರಮಾದಗಳು ಸೂಚಿಸ್ತಾ ಇದೆ. ನೀವು ಚಾಲನೆ ಮಾಡುವಾಗ ಕಂಪಲ್ಸರಿ ನೀವು ವೇಗ ಹಿಂದೆ ಮುಂದೆ ನೋಡಿಕೊಂಡು ಹೋಗುವುದು, ಹೆಲ್ಮೆಟ್ ಶಿರಸ್ತ್ರಾಣವನ್ನು ಧರಿಸುವುದು, ಮತ್ತೆ ನಿಧಾನವಾಗಿ ಚಲಿಸುವುದು ಉತ್ತಮ ಈ ಮಾಸದಲ್ಲಿ. ಮತ್ತೆ ಇನ್ನೊಂದು, ನಿಮಗೆ ಇರುವಂತಹ ಆಸ್ತಿ, ಗೃಹ ಆಗಿರ್ಬೋದು, ಪ್ರಾಪರ್ಟಿ ಆಗಿರ್ಬೋದು, ಏನಾದರೂ ಕಳ್ಕೊಳ್ಳೋಕೆ ಬೇರೆಯವರು ಅದನ್ನ ಇದು ಮಾಡ್ಕೊಳ್ಳೋದಕ್ಕೆ, ಕಿತ್ಕೊಳ್ಳೋಕೆ ನೋಡ್ತಾ ಇರ್ತಾರೆ. ಅದ್ರ ಬಗ್ಗೆನೂ ಸ್ವಲ್ಪ ಗಮನ ಇರಲಿ ಅಂತ ಹೇಳ್ತಾ ಇದ್ದೀನಿ. ಒಟ್ಟಾಗಿ ನೋಡಿದರೆ ಈ ಮೂರು ತಿಂಗಳು ಸ್ವಲ್ಪ ಹುಷಾರಾಗಿದ್ದರೆ ನಿಮಗೆ ರಿಮೈನಿಂಗ್ ಡೇಸಲ್ಲೆಲ್ಲ ಉತ್ತಮ ಫಲಿತಗಳು ಸಿಗ್ತಾ ಇದೆ, ಎಸ್ಪೆಷಲಿ ಹೆಣ್ಮಕ್ಕಳಿಗೆ, ಫಿಮೇಲ್ ಸ್ತ್ರೀಯರಿಗೆ ಈ ವರ್ಷದಲ್ಲಿ ಅಂತ ಹೇಳ್ತಾ, ನಿಮ್ಮಲ್ಲಿ ಈ ಅಶ್ವಿನಿ ನಕ್ಷತ್ರದವರಾಗಿದ್ದರೆ ಉತ್ತಮ ಫಲಿತಗಳಿಗೋಸ್ಕರ ನೀವು ಗಣಪತಿನ ಆರಾಧನೆ ಮಾಡಿ. ಭರಣಿ ನಕ್ಷತ್ರ ಹೆಣ್ಣುಮಕ್ಕಳು ಸ್ತ್ರೀಯರಾಗಿದ್ದರೆ ನೀವು ಈ ಅಮ್ಮನವ್ರನ್ನ ಆರಾಧನೆ ಮಾಡಿ. ಕೃತಿಕಾ ನಕ್ಷತ್ರ ಇದ್ದರೆ ನಿಮಗೆ ಶಿವನ ಸೂರ್ಯ ಭಗವಾನನ ಆರಾಧನೆ ಮಾಡಿ. ಕೃತಿಕ ಸೂರ್ಯ ಭಗವಾನನ ಅನುಗ್ರಹ ನಿಮ್ಮಲ್ಲಿ ಇರುತ್ತೆ ಅಂದರೆ ಸೊ ಅದಕ್ಕೋಸ್ಕರ ನಿಮಗೆ ಒಳ್ಳೆಯ ಫಲಿತಗಳು, ಒಳ್ಳೆಯ ಶುಭ ಪರಿಣಾಮಗಳು ನಿಮಗೆ ಆಗಬೇಕು ಅಂತ ಹೇಳ್ತಾ ಎಲ್ಲ ಸ್ತ್ರೀಲೋಕಕ್ಕೆ, ಸ್ತ್ರೀಯರಿಗೆ ಒಳ್ಳೆಯದಾಗಲಿ ಹೊಸ ವರ್ಷದಲ್ಲಿ ಅಂತ ಹೇಳುತ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.